ಭಾರತೀಯ ಸಂಸ್ಕೃತಿಯಲ್ಲಿ ದಾನಕ್ಕೆ ಹೆಚ್ಚಿನ ಮಹತ್ವವಿದೆ. ದಾನವನ್ನು ಒಂದು ಪುಣ್ಯ ಕಾರ್ಯವೆಂದು ಪರಿಗಣಿಸಲಾಗುತ್ತದೆ. ಸೂರ್ಯಾಸ್ತದ ನಂತರ ದಾನ ಮಾಡಿದರೆ ಲಕ್ಷ್ಮೀದೇವಿಯು ಅಸಮಾಧಾನಗೊಳ್ಳುತ್ತಾಳೆ ಮತ್ತು ಬಡತನ ನಿಮ್ಮನ್ನು ಆವರಿಸಿಕೊಳ್ಳುತ್ತದೆ ಎಂದು ಶಾಸ್ತ್ರ ಹೇಳಲಾಗುತ್ತದೆ. ಭಾರತೀಯ ಸಂಸ್ಕೃತಿಯಲ್ಲಿ ದಾನಕ್ಕೆ ಹೆಚ್ಚಿನ ಮಹತ್ವವಿದೆ. ದಾನವನ್ನು ಒಂದು ಪುಣ್ಯ ಕಾರ್ಯವೆಂದು ಪರಿಗಣಿಸಲಾಗುತ್ತದೆ ಮತ್ತು ಅದು ವ್ಯಕ್ತಿಯ ಜೀವನಕ್ಕೆ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಅನೇಕ ಸಂದರ್ಭದಲ್ಲಿ ಯಾರೋ ನಿರ್ಗತಿಕರು ಬಂದು ಹೇಳುತ್ತಾರೆ ಎಂದು ತಕ್ಷಣ ತೆಗೆದು ಕೊಡುವವರು ಇದ್ದಾರೆ. ಆದರೆ ಸೂರ್ಯಾಸ್ತದ ನಂತರ ಅಂದರೆ ಸಾಯಂಕಾಲದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಕೆಲವು ವಸ್ತುಗಳನ್ನು ದಾನ ಮಾಡಲೇಬಾರದು ಎಂದು ಹೇಳಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ದಾನ ಮಾಡುವುದಕ್ಕೆ ಕೂಡ ಅನೇಕ ನಿಯಮಗಳಿವೆ. ಏನನ್ನು ದಾನ ಮಾಡಬೇಕು, ಯಾವ ಸಂದರ್ಭದಲ್ಲಿ ಕೊಡಬೇಕು, ಹೀಗೆ ಹಲವಾರು ನಂಬಿಕೆಗಳಿವೆ. ಕೆಲವು ವಸ್ತುಗಳನ್ನು ದಾನ ಮಾಡಬಾರದು ಎಂಬ ನಿಯಮವಿದೆ ಎಂಬುದು ನಿಮಗೆ ತಿಳಿದಿದೆಯೇ? ಹೌದು, ಸೂರ್ಯಾಸ್ತದ ನಂತರ ದಾನ ಮಾಡದಿದ್ದರೆ ಲಕ್ಷ್ಮೀದೇವಿಯು ಅಸಮಾಧಾನಗೊಳ್ಳುತ್ತಾಳೆ ಮತ್ತು ಬಡತನ ನಿಮ್ಮನ್ನ ಆವರಿಸಿಕೊಳ್ಳುತ್ತದೆ ಎಂದು ಶಾಸ್ತ್ರ ಹೇಳಲಾಗುತ್ತದೆ. ಸಂಜೆಯ ವೇಳೆಗೆ ದಾನ ಮಾಡಬಾರದು. ಹಾಗಿದ್ರೆ ಅವು ಯಾವ ವಸ್ತುಗಳೆಂದು ತಿಳಿದುಕೊಳ್ಳೋಣ ಬನ್ನಿ. ಹಾಲು. ಮೊದಲನೇದಾಗಿ ನೀವು ಹಾಲು ನೀವು ಹಾಲನ್ನು ದಾನ ಮಾಡಬಾರದು. ಬಯಸಿದರೆ ಸೂರ್ಯಾಸ್ತದ ಮೊದಲು ಅದನ್ನ ಮಾಡಬೇಕು. ಸೂರ್ಯಾಸ್ತದ ನಂತರ ದಾನ ಮಾಡುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ವಾಸ್ತವವಾಗಿ ಇದು ಬಿಳಿ ಬಣ್ಣದಾಗಿದೆ, ಅದು ಚಂದ್ರನ ಬಣ್ಣವನ್ನು ಹೊಂದಿದೆ. ಹಾಗಾಗಿ ಆ ಸಮಯದಲ್ಲಿ ದಾನ ಮಾಡಿದರೆ ಲಕ್ಷ್ಮೀದೇವಿಯು ಕೋಪಗೊಳ್ಳುತ್ತಾಳೆ ಎನ್ನಲಾಗಿದೆ. ಹಾಲಿನಂತೆ ಮೊಸರು ಕೂಡ ಸೂರ್ಯಾಸ್ತದ ನಂತರ ದಾನವಾಗಿ ಕೊಡಬಾರದು. ಮೊಸರನ್ನ ಶುಕ್ರಗ್ರಹಕ್ಕೆ ಸಂಬಂಧಿಸಿದ್ದು ಎಂದು ಹೇಳಲಾಗುತ್ತದೆ. ಶುಕ್ರನು ಲಕ್ಷ್ಮೀದೇವಿಗೆ ಸಂಬಂಧಿಸಿದಾಗಿದೆ. ನಾವು ಮೊಸರನ್ನು ಸಂಜೆ ವೇಳೆ ದಾನ ಮಾಡಿದರೆ ನಷ್ಟ ಅನುಭವಿಸಬೇಕಾಗುತ್ತದೆ ಎಂದಿದ್ದಾರೆ. ಹಣ. ನಾವು ಯಾವಾಗಲೂ ದಾನವಾಗಿ ಹಣವನ್ನು ನೀಡುತ್ತೇವೆ. ಆದರೆ ಸೂರ್ಯಾಸ್ತದ ನಂತರ ಹಣವನ್ನು ದಾನ ನೀಡಬಾರದು, ಏಕೆಂದರೆ ಇದು ಆರ್ಥಿಕ ನಷ್ಟದ ಸಾಧ್ಯತೆಯನ್ನು ಹೆಚ್ಚಿಸುತ್ತದೆ. ಲಕ್ಷ್ಮೀದೇವಿಯು ಸಂಜೆ ಮನೆಗೆ ಬರುತ್ತಾಳೆ ಎಂದು ನಾವೆಲ್ಲರೂ ನಂಬಿದ್ದೇವೆ. ಹಣವು ಲಕ್ಷ್ಮೀದೇವಿಯ ರೂಪವಾಗಿದ್ದು ಸಂಜೆ ಅದನ್ನು ದಾನ ಮಾಡಬಾರದು. ಬೆಳ್ಳುಳ್ಳಿ ಮತ್ತು ಈರುಳ್ಳಿ. ಸೂರ್ಯಾಸ್ತದ ನಂತರ ಯಾರಾದರೂ ಬೆಳ್ಳುಳ್ಳಿ ಮತ್ತು ಈರುಳ್ಳಿಯನ್ನು ಕೇಳಿದರೆ ಅವನ್ನು ಕೊಡಬೇಡಿ. ಈ ವಸ್ತುಗಳನ್ನು ಸಂಜೆಯ ಸಮಯದಲ್ಲಿ ಹಲವು ರೀತಿಯ ಮಂತ್ರಗಳಲ್ಲಿ ಬಳಸಲಾಗುತ್ತದೆ. ಅದಕ್ಕಾಗಿಯೇ ಸೂರ್ಯಾಸ್ತದ ನಂತರ ಈ ವಸ್ತುವನ್ನು ನೀಡುವುದನ್ನು ತಪ್ಪಿಸುವುದು ಉತ್ತಮ. ತುಳಸಿ. ಹಿಂದೂ ಧರ್ಮದಲ್ಲಿ ತುಳಸಿ ಗಿಡಕ್ಕೆ ವಿಶೇಷ ಸ್ಥಾನವನ್ನು ನೀಡಲಾಗಿದೆ. ಸೂರ್ಯಾಸ್ತದ ನಂತರ ಈ ಸಸ್ಯವನ್ನು ಮುಟ್ಟಬಾರದು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಹೀಗೆ ಮಾಡುವುದರಿಂದ ವಿಷ್ಣು ಕೋಪಗೊಳ್ಳುತ್ತಾನೆ ಎನ್ನಲಾಗಿದೆ. ಅರಿಶಿನ. ಅರಿಶಿನವನ್ನು ಪ್ರತಿಯೊಂದು ಪೂಜೆ ಮತ್ತು ಶುಭ ಕಾರ್ಯಗಳಲ್ಲಿ ಖಂಡಿತವಾಗಿಯೂ ಬಳಸಲಾಗುತ್ತದೆ. ಸೂರ್ಯಾಸ್ತದ ನಂತರ ಇದನ್ನು ದಾನ ಮಾಡಬಾರದು. ಅರಿಶಿನ ಗುರುಗ್ರಹದೊಂದಿಗೆ ಸಂಬಂಧ ಹೊಂದಿದೆ. ಸೂರ್ಯಾಸ್ತದ ನಂತರ ದಾನ ಮಾಡುವುದರಿಂದ ಸಮಸ್ಯೆಗಳು ಉಂಟಾಗಬಹುದು ಎನ್ನಲಾಗಿದೆ. ಸೂರ್ಯಾಸ್ತದ ನಂತರ ಈ ಮೇಲಿನ ವಸ್ತುಗಳನ್ನು ದಾನ ಮಾಡುವುದರಿಂದ ಲಕ್ಷ್ಮೀ ದೇವಿಯ ಕೋಪಕ್ಕೆ ಕಾರಣವಾಗಬಹುದು, ಬಡತನ ಉಂಟಾಗುತ್ತದೆ. ಆದ್ದರಿಂದ ದಾನ ಮಾಡುವ ಮೊದಲು ಸಮಯ ಯಾವಾಗಲೂ ಗಮನದಲ್ಲಿಟ್ಟುಕೊಳ್ಳಿ ಮತ್ತು ಈ ಎಲ್ಲ ವಸ್ತುಗಳನ್ನು ಸೂರ್ಯಾಸ್ತದ ಮೊದಲು ದಾನ ಮಾಡುವುದು ಉತ್ತಮ.